Hi hello, welcome back to my Arpitha Madhu vlogs. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಇದು ಬಂದು ಶಿವರಾತ್ರಿ ಹಬ್ಬದ ವ್ಲಾಗ್ ಆಗಿರುತ್ತೆ. ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಯಾರೂ ಬೇಜಾರು ಮಾಡ್ಕೋಬೇಡಿ. ಯಾಕೆಂದರೆ ಸ್ವಲ್ಪ ಕೆಲಸಗಳಿತ್ತು, ಅದರಿಂದ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಈಗ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವೀಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡಿ. ಯಾಕೆಂದರೆ ನಾನು ಹಾಕಿದಂಥ ವೀಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವೀಡಿಯೋ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಈಗ ಆಲ್ರೆಡಿ ಬೆಳಿಗ್ಗೆನೇ ಬೇಗ ಎದ್ದು ಎಲ್ಲ ಕೆಲಸನೂ ಕೂಡ ಮಾಡಿ, ದೇವ್ರು ಕೂಡ ದೀಪ ಹಚ್ಚಿ, ಹಾಗೆ ಹೋಟೆಲ್ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದು ಈಗ ಎಲ್ಲರೂ ಕೂಡ ಸ್ನಾನ ಮಾಡಿಕೊಂಡು ರೆಡಿಯಾಗಿ, ಹಾಗೆ ಮಕ್ಳಿಗೂ ಕೂಡ ರೆಡಿ ಮಾಡಿ ಈಗ ನಾವು ಎಲ್ಲಿಗೆ ಹೋಗ್ತಾಯಿದ್ದೀವಿ ಅಂದರೆ ಅಜ್ಜಿ ಮನೆಗೆ ಹೋಗ್ತಾಯಿದ್ದೀವಿ. ಅಂದರೆ ನಿನ್ನೆ ವ್ಲಾಗಲ್ಲಿ ಹೇಳಿದ್ನಲ್ಲ ನಾನು, ಮತ್ತಿತಾಳೇಶ್ವರ ದೇವಸ್ಥಾನಕ್ಕೆ ಹೋಗ್ತೀವಿ ಅಂತ, ಅಲ್ಲಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಈಗ ಎಲ್ಲರೂ ಕೂಡ ರೆಡಿಯಾಗಿ ಹೊರಟಿದ್ದೀವಿ. ಅಲ್ಲಿ ಅಜ್ಜಿ ಮನೆ ಹತ್ರ ಗಾಡಿ ಹಾಕ್ಬಿಟ್ಟು ನಾವು ನಡ್ಕೊಂಡೇ ದೇವಸ್ಥಾನದ ಹತ್ರ ಹೋಗ್ತೀವಿ. ಯಾಕೆಂದರೆ ತುಂಬ ರಶ್ ಇರುತ್ತೆ, ಮಕ್ಕಳಿರ್ತಾರೆ, ಕರ್ಕೊಂಡು ಹೋಗೋಕ್ಕೂ ಆಗಲ್ಲ ನನಗೆ. ಆದ್ದರಿಂದ ಗಾಡಿನ ಅಜ್ಜಿ ಮನೆ ಹತ್ರನೇ ಹಾಕ್ಬಿಟ್ಟು ನಡ್ಕೊಂಡೇ ಹೋಗ್ತೀವಿ. ಅಲ್ಲಿ ನಮ್ಮ ಅತ್ತೆ ಮತ್ತು ನಮ್ಮ ಅತ್ತೆ ಮಗಳು, ಮಾವ ಎಲ್ಲ ಕೂಡ ಬರ್ತಾರೆ. ಅವ್ರ ಜೊತೆನೇ ಹೋಗೋಣ ಅಂತ ಅಂದ್ಬಿಟ್ಟು ಮನೆ ಹತ್ರನೇ ಗಾಡಿ ಹಾಕ್ಬಿಟ್ಟು ಹೊರಡ್ತೀನಿ. ಹೀಗೆ ಎಲ್ಲರೂ ಕೂಡ ಹೊರಟಿದ್ದೀವಿ. ಚಿಂಟು ಕೂಡ ನೋಡ್ತಾ ಮಲಗಿದೆ, ಎಲ್ಲ ಹೋಗ್ತಾ ಇದ್ದಾರೆ ಬಿಟ್ಬಿಟ್ಟು ಅಂತ ಅಂದ್ಬಿಟ್ಟು. ಹಾಗೆ ನನ್ನ ಮಗಳು ನಾನು ಹೇಗೆ ಮಾತಾಡ್ತೀನಿ ಅದನ್ನೇ ಕೂಡ ರೀಮೇಕ್ ಮಾಡೋದನ್ನು ಕಲ್ತ್ಬಿಟ್ಟಿದ್ದಾಳೆ. ನಾನು ಮೊಬೈಲ್ ಇಟ್ಕೊಂಡ್ರೆ ಸಾಕು ವೀಡಿಯೋ ಮಾಡೋಕ್ಕೆ, ಅದನ್ನು ಕೂಡ ರೀಮೇಕ್ ಮಾಡಿ ಹೇಳ್ತಾಳೆ ಎಲ್ಲನೂ. ಹಾಯ್ ಫ್ರೆಂಡ್ಸ್ ಆ ಥರ ಎಲ್ಲ ಮುಂದೆ ನಾನು ಹಾಕಿ ಹೇಳ್ತೀನಲ್ಲ ಅದನ್ನೆಲ್ಲ ಕೂಡ ಅವಳು ಕೂಡ ಹೇಳೋಕ್ಕೆ ಶುರು ಮಾಡಿಬಿಟ್ಟಿದ್ದಾಳೆ ಈಗ. ಹಾಗಾಗಿ ಈಗ ಹೊರಟಿದ್ದೀವಿ. ಚಿಂಟು ಕೂಡ ನೋಡ್ತಾ ಇತ್ತು ಪಾಪ, ಅದಕ್ಕೆ ಕಾಲು ನೋವಾಗ್ಬಿಟ್ಟಿದೆ, ಯಾರೋ ಗಾಡಿ ಹರಿಸ್ಬಿಟ್ಟಿದ್ದಾರೆ ಮೇಲೆ, ಸ್ವಲ್ಪ ಕುಂಟುತ್ತಾಯಿತ್ತು, ಅದರಿಂದ ಅದು ಓಡಾಡೋಕ್ಕಾಗ್ತಿರ್ಲಿಲ್ಲ, ಮಲಗಿತ್ತವೆ ಮಲಗಿತ್ತು. ನಾವು ಕೂಡ ಈಗ ಹೊರಟಿದ್ದೀವಿ. ಈಗ ಊರು ಬಿಟ್ಟಿದ್ದೀವಿ. ಇನ್ನು ಸ್ವಲ್ಪ ಹೊತ್ತಿಂದ ಇಲ್ಲಿಂದ ಹೋಗೋಕ್ಕೆ ಹಾಫ್ ಆನ್ ಅವರ್ ಬೇಕು ನಮ್ಮ ಅಜ್ಜಿ ಊರಿಗೆ ಹೋಗೋಷ್ಟರೊಳಗೆ. ಅಷ್ಟ್ರೊಳಗೆ ಮನೆ ಹತ್ರ ಬಂದ್ವಿ. ನಮ್ಮ ಮನೆ ಹತ್ರ ಅಲ್ಲಿ ತಾತ, ಅವ್ರ ತಾತ ಕೂಡ ಸಿಕ್ಕಿದ್ರು. ಅವ್ರ ಹತ್ರ ಜಾತ್ರೆಗೆ ಹೋಗ್ತಾಯಿದ್ದೀವಿ ಅಂತ ಅಂದ್ಬಿಟ್ಟು ಅಮೌಂಟ್ ಇಸ್ಕೊಂಡು ಬಂದರು. ಈಗ ಹೊರಟಿದ್ದೀವಿ ಅಲ್ಲಿಗೆ. ನಾನು ಕೂಡ ಹೊರಟೆ. ಇನ್ನೊಂದು ಹಾಫ್ ಆನ್ ಅವರ್ಗೆ ಅಜ್ಜಿ ಮನೆ ಊರ ಹತ್ರ ತಲುಪ್ತೀವಿ. ಬಂದ್ವಿ ಕೂಡ ಅಜ್ಜಿ ಊರಿಗೆ. ಎಲ್ಲ ತುಂಬ ರಶ್ ಇತ್ತು ಮಾತ್ರ, ಜನಗಳು ಮಾತ್ರ ಹೋಗ್ತಾ ಇದ್ದಾರೆ ಎಲ್ಲ ದೇವಸ್ಥಾನಕ್ಕೆ. ಅಲ್ಲೋಗಿ ನೋಡಿದ್ರೆ ತುಂಬಾ ರಶ್ ಇತ್ತು. ಊಟದ ಹಾಲಲ್ಲೂ ಕೂಡ ತುಂಬ ರಶ್ ಇತ್ತು. ಈ ಥರ ಈಗ ಚೆನ್ನಾಗಿ ಮಾಡಿಬಿಟ್ಟಿದ್ದಾರೆ, ಕ್ಯೂ ಸಿಸ್ಟಮ್ ಮಾಡಿಬಿಟ್ಟಿದ್ದಾರೆ. ಹೋದ ಸಲ ಟೇಬಲ್ ಸಿಸ್ಟಮ್ ಮಾಡಿದರು, ಅಲ್ಲಿ ತುಂಬ ಹಿಂಸೆ ಆಗೋದು, ಜನಗಳೆಲ್ಲ ಗುದ್ದಾಟ ನೂಕಾಟ ತುಂಬ ಹಿಂಸೆ ಆಗೋದು. ಈಗ ಇದು ಲೈನ್ ಸಿಸ್ಟಮ್ ಮಾಡಿದ್ದಾರೆ, ಹಾಕಿಸ್ಕೊಂಡು ಹಾಕಿಸ್ಕೊಂಡು ಹೋಗಿ ಊಟ ಮಾಡೋದು ತುಂಬ ಚೆನ್ನಾಗಿ ಮಾಡಿದರು. ನಾವು ಕೂಡ ಈಗ ತಲುಪಿದ್ವಿ ಅಜ್ಜಿ ಮನೆ ಹತ್ರ, ಗಾಡಿ ಹಾಕ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು. ಇದೇ ನೋಡಿ ಇಲ್ಲಿ ಈ ಪ್ಲೇಸಲ್ಲಿ ಈರ್ಗಲ್ಲು ಅಂತ ದೇವಸ್ಥಾನ ಇದೆ. ಆ ದೇವಸ್ಥಾನಕ್ಕೆ ನಾವು ವರ್ಷ ವರ್ಷವೂ ಕೂಡ ಬರ್ತೀವಿ. ಪಾಪುಗೆ ಸಂತಾಗ್ಬಿಟ್ಟಿತ್ತಲ್ಲ, ಅದಕ್ಕೆ ಹರಕೆ ಮಾಡ್ಕೊಂಡಿದ್ವಿ, ತುಂಬ ಒಳ್ಳೆಯದಾಗುತ್ತೆ. ಅದರಿಂದ ವರ್ಷ ವರ್ಷವೂ ಕೂಡ ಬರ್ತೀವಿ ಇಲ್ಲಿಗೆ. ಹಾಗೆ ಈಗ ಬಂದ್ವಿ ಅಜ್ಜಿ ಮನೆ ಹತ್ರ. ಇಲ್ಲಿ ತುಂಬ ದೇವ್ರುಗಳಿದ್ದಾವೆ, ತುಂಬ ಫೇಮಸ್ ದೇವ್ರುಗಳಿದ್ದಾವೆ. ಊರ್ದಮ್ಮ, ಕಾಳಮ್ಮ ಅಂತೆಲ್ಲ ದೇವಸ್ಥಾನಗಳಿವೆ. ಅಲ್ಲಿ ತುಂಬ ಶುಕ್ರವಾರ ಮಾತ್ರ ತುಂಬಾ ರಶ್ ಇರುತ್ತೆ ದೇವಸ್ಥಾನ. ಅಲ್ಲಿ ಎದುರು ಕಾಣಿಸ್ತಿದೆಯಲ್ಲ, ಅದೇ ನಮ್ಮ ಅಜ್ಜಿ ಮನೆ. ಈಗ ಬಂದ್ವಿ, ಈಗ ಅವ್ರನ್ನೂ ಕರ್ಕೊಂಡು ಹೊರಡ್ತೀವಿ. ಈಗ ಬಂದು ಕೂತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಅವರು ಕೂಡ ರೆಡಿ ಆಗ್ತಾಯಿದ್ರು. ಅವ್ರು ರೆಡಿ ಆಗಲಿ ಅಂತಂದ್ಬಿಟ್ಟು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿಕೊಂಡು, ಇವರೇ ನಮ್ಮ ಮಾವನ ಮಗಳು, ಅವರು ರಂಗೋಲಿ ಎಲ್ಲ ಬಿಟ್ಟಿದ್ದರು, ಅದನ್ನೆಲ್ಲ ತೋರಿಸ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೆ. ಯಾಕೆಂದರೆ ಅಪರೂಪಕ್ಕೆ ಹೋಗಿದ್ದೀವಿ ಅಲ್ವಾ, ತುಂಬ ಸ್ವಲ್ಪ ಹೊತ್ತು ಕೂತಿದ್ದು ಮಾತಾಡಿಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡು ಮಾತಾಡ್ತಾ ಕೂತಿದ್ವಿ. ಹಾಗೆ ಇಲ್ಲಿ ನಮ್ಮ ಮಗಳು ಕೂಡ ಅವಳ ಜೊತೆ ಆಟ ಆಡ್ತಾ ಇದ್ಲು. ಈಗ ಹೊರಟಿದ್ದೀವಿ, ಬೇಗ ಹೋಗಿದ್ದು ಬಂದ್ಬಿಡೋಣ, ಇನ್ನು ತುಂಬ ರಶ್ ಆಗಿಬಿಡುತ್ತೆ ಜನ ಅಂತ ಅಂದ್ಬಿಟ್ಟು ಹೊರಟಿದ್ದೀವಿ. ದೇವಸ್ಥಾನದ ಹತ್ರ ಕೂಡ ಹೋದ್ವಿ, ನಡ್ಕೊಂಡೇ ಹೋದ್ವಿ.
ಭಕ್ತಾದಿಗಳು ಸಾವಧಾನವಾಗಿ ಸಿಂಗಲ್ ಲೈನ್ ಮಾಡ್ಕೊಂಡು ಪ್ರಸಾದ ಸ್ವೀಕರಿಸಬೇಕು.
ಇಲ್ಲಿ ಈಸ್ಕತ್ತ.
ಕಸದ ಬುಟ್ಟಿಗಳ ತುಂಬಿದೆ, ದಯಮಾಡಿ ಗುಂಡಿಗೆ ಹಾಕಬೇಕಾಗಿ ಕೇಳ್ಕೊತೀನಿ. ಊಟ ಮಾಡಿದ ನಂತರ.
ಇಲ್ಲಿ ಅಮ್ಮ.
ಆಯ್ತಾ?
ಬಿಡೋಣ, ಹೋಗು ಹೋಲ. ಕಾಣಿಸ್ತಾ ಇಲ್ಲ, ಕಾಣಿಸ್ತಾ ಇಲ್ಲ, ನೆರಳಲ್ಲಿ ತಗೋಬೇಕು.
ಹಾಗೆ ದೇವ್ರ ದರ್ಶನ ಕೂಡ ಆಯಿತು. ದೇವ್ರ ದರ್ಶನ ಕೂಡ ತುಂಬ ಚೆನ್ನಾಗಿ ಮಾಡಿದರು. ಒಳಗಡೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನಾವು ಹೋಗೋಷ್ಟ್ರೊಳಗೆ ಆಲ್ರೆಡಿ ತೇರು ಕೂಡ ಎಳ್ದಾಗಿತ್ತು. ತುಂಬಾ ರಶ್ ಇತ್ತು ಇದು ಮಾತ್ರ, ಜನಗಳು ಕೂಡ.
ಅಲ್ಲಿಂದ ದೇವ್ರ ದರ್ಶನ ಮಾಡಿಕೊಂಡು, ಫೋಟೋ ತಗೊಂಡು, ಹಾಗೆ ಎಲ್ಲ ಇದು ಮಾಡಿಕೊಂಡು ಈಗ ಊಟದ ಹತ್ರ ಬಂದ್ವಿ. ಊಟದ ಹತ್ರ ನೋಡ್ತಾ ಇರ್ಬೋದು ನೀವು, ತುಂಬಾ ರಶ್ ಇದ್ರು ಮಾತ್ರ. ಇಲ್ಲ ಅಂದರೂ ನಾವು ಅರ್ಧ ಗಂಟೆ ಕ್ಯೂ ನಿಂತಿದ್ದೀವಿ. ತುಂಬ ಸಿಕ್ಕಾಪಟ್ಟೆ ರಶ್ ಇದ್ದರು ಮಾತ್ರ. ಊಟನೂ ಕೂಡ, ಪ್ರಸಾದ ಕೂಡ ತುಂಬಾ ಚೆನ್ನಾಗಿತ್ತು. ನಿಂತ್ಕೊಂಡ್ವಿ, ಊಟಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಕ್ಯೂ ಅಲ್ಲಿ ನಿಂತ್ಕೊಂಡ್ವಿ ಹೋಗಿ. ನಮ್ಮ ಅತ್ತೆ, ನಮ್ಮ ಮಾವನ ಮಗಳು ಮತ್ತು ನಾವು, ಅಮ್ಮು ಎಲ್ಲ ಕೂಡ ಕ್ಯೂ ಅಲ್ಲಿ ನಿಂತ್ಕೊಂಡ್ವಿ. ನೋಡ್ತಾ ಇರ್ಬೋದು ನೀವು, ಇಲ್ಲಿಂದ ಅಲ್ಲಿ ಗಂಟ ಐತೆ, ಸಿಕ್ಕಾಪಟ್ಟೆ ರಶ್ ಇತ್ತು. ಕೊನೆಗೂ ಊಟ ಕೂಡ, ಪ್ರಸಾದ ಕೂಡ ಈಸ್ಕೊಂಡು ಬಂದ್ವಿ. ಊಟ ಅನ್ನ ಸಾಂಬಾರು ಮತ್ತು ಅವರೆಕಾಳು ಗೊಜ್ಜು, ಸಜ್ಜಿಗೆ ಎಲ್ಲ ಕೂಡ ಮಾಡಿದರು. ತುಂಬಾ ರುಚಿಯಾಗಿ ಕೂಡ ಇತ್ತು. ಕಜ್ಜಾಯ ಕೂಡ ಮಾಡಿದರು. ಈಸ್ಕೊಂಡು ಎಲ್ಲರೂ ಕೂಡ ಒಂದು ಸೈಡ್ ಬಂದು ಕೂತ್ಕೊಂಡು ಊಟ ಮಾಡ್ಕೋತಾ ಇದ್ದೀವಿ. ಈಗ ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ಜಾತ್ರೆಲ್ಲ ಸುತ್ತಾಡಿಕೊಂಡು, ಹುಡುಗರು ಬಂದಮೇಲೆ ಅವ್ರಿಗೆ ಏನಾದ್ರು ತಗೊಳ್ಳೇಬೇಕಲ್ವ, ಇಲ್ಲ ಬಿಡೋದಿಲ್ಲ ಅಲ್ವ ಅವರು. ಆದ್ದರಿಂದ ಹೋಗೋಣ, ಸ್ವಲ್ಪ ಹೊತ್ತು ಓಡಾಡಿಕೊಂಡು ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು ಇಲ್ಲಿ ಊಟ ತಿನ್ಕೋತಾ ಕೂತಿದ್ದೀವಿ. ಮಕ್ಕಳು ಕೂಡ ತಿಂತಾ ಇದ್ದಾರೆ.
ತಂಗಿಯೇ ಎರಡನೇ ತಾಯಿ.
ಹಾಗೆ ಸಂಜೆ ಕೂಡ ಮನೆಗೆ ಬೇಗನೆ ಬಂದುಬಿಟ್ಟಿವಿ. ಸಂಜೆ ಕೂಡ ಆಗ್ತಾ ಬಂತು. ಇಲ್ಲಿ ಸ್ಯಾರಿ ಕೊಡ್ತೀನಿ ಹೊಲಿಯೋಕ್ಕೆ, ಬ್ಲೌಸ್ ಹೊಲಿಯೋಕ್ಕೆ ಅಂತ ಅಂದ್ಬಿಟ್ಟು ಸ್ಯಾರಿ ತೋರಿಸ್ತಾಯಿದ್ರು. ಯಾವ ಥರ ಡಿಸೈನ್ ಮಾಡಬೇಕು ಅಂತೆಲ್ಲ ಹೇಳ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಊರಿಗೆ ಹೋಗ್ಬಿಡೋಣ ಅಂದ್ಕೊಂಡೆ. ಇವರು ಬಿಡಲಿಲ್ಲ, ಇದ್ದು ಬೆಳಗ್ಗೆಗೆ ಹೋಗೋರಂತೆ ಅಂತ ಅಂದ್ಬಿಟ್ಟು ನಾಳೆ ಹೋಗೋಣ ಅಂತ ಅಂದ್ಬಿಟ್ಟು ಇಲ್ಲೇ ಉಳ್ಕೊಂಡ್ವಿ. ಹಾಗೆ ಜಾತ್ರೆಲಿ ಆಟ ಸಾಮಾನು ತಂದಿದ್ರಲ್ಲ, ಅವೆಲ್ಲ ಹುಡುಗರು ಕೂಡ, ಪಕ್ಕದ ಮನೆ ಹುಡುಗರು ಕೂಡ ಬಂದು ಆಟ ಆಡಿಕೊಂಡು ಕೂತ್ಕೊಂಡು ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ. ತುಂಬಾ ಖುಷಿ ಆಯಿತು. ತುಂಬ ದಿನಗಳ ನಂತರ ಬಂದಿದ್ವಲ್ಲ, ತುಂಬಾ ಖುಷಿ ಆಯಿತು. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಪ್ಲೀಸ್ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವೀಡಿಯೋ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. Take care, bye, see you.